ನಿಮಗೆ ಗೊತ್ತಿತ್ತಾ? ಅಮೆರಿಕದ spaceagency nasa ದಲ್ಲಿ ಸುಮಾರು 2145 ಹಿರಿಯ ಉದ್ಯೋಗಿಗಳು ರಾಜೀನಾಮೆ ನೀಡಿದ್ದಾರೆ. ಇದು ತೀವ್ರ ಚರ್ಚೆಗೆ ಗುರಿಯಾದ ಸುದ್ದಿ. ಆದರೆ ಇದರಿಂದ ಭಾರತಕ್ಕೂ ಪರಿಣಾಮವಾಗುತ್ತಾ? ರಾಜೀನಾಮೆಗೆ ಮೂಲ ಕಾರಣವೇನು? 2025ರ ಅಧ್ಯಕ್ಷೀಯ ಆಡಳಿತದಲ್ಲಿ ಅಮೆರಿಕ ತನ್ನ ಸರ್ಕಾರದ ಖರ್ಚು ಕಡಿಮೆ ಮಾಡಲು ನಿರ್ಧರಿಸಿದೆ. ಅದರ ಭಾಗವಾಗಿ ನಾಸಾಗೆ ನೀಡುವ ಬಜೆಟ್ನಲ್ಲಿಯೇ ಸುಮಾರು 25% ಕಡಿತ ಮಾಡುವ ಯೋಜನೆ ಇದೆ. ಹೀಗಾಗಿ ಆ ಹಣಕಾಸು ಕಟೌತಿಯಿಂದ ತುಂಬಾ ಹಿರಿಯ ವಿಜ್ಞಾನಿಗಳು, ಮಿಷನ್ ನಿರ್ವಾಹಕರು ಮತ್ತು ಇಂಜಿನಿಯರ್ಗಳು ಸ್ವಯಂ ಇಚ್ಛೆಯಿಂದ ರಾಜೀನಾಮೆ ನೀಡುತ್ತಿದ್ದಾರೆ. ಇದರಿಂದ ಏನು ಪರಿಣಾಮ? ನಾಸಾ ಚಂದ್ರನ ಮೇಲಿನ ಮುಂದಿನ ಮಿಷನ್, ಮಂಗಲ ಗ್ರಹದ ಹಡಗು ಯೋಜನೆ ಮತ್ತು ಹಲವಾರು ಬಾಹ್ಯಾಕಾಶ ವಿಜ್ಞಾನ ಯೋಜನೆಗಳನ್ನು ಮುಂದೂಡುವ ಪರಿಸ್ಥಿತಿ ಎದುರಿಸುತ್ತಿದೆ. ಇದಕ್ಕೆ ಭಾರತದ ಪ್ರಭಾವವೇನು? ಭಾರತದ ಇಸ್ರೋ ಈಗಾಗಲೇ ತನ್ನ ಸ್ವಂತ ಚಂದ್ರಯಾನ, ಗಗನಯಾನ, ಆದಿತ್ಯ ಯೋಜನೆಗಳ ಮೂಲಕ ಬಾಹ್ಯಾಕಾಶದಲ್ಲಿ ತನ್ನ ಹಾದಿಯನ್ನು ನಿರ್ಮಿಸುತ್ತಿದೆ. ನಾಸಾ ಹೆಚ್ಚು ಸ್ಪರ್ಧೆಯಲ್ಲಿಲ್ಲದಂತೆ ಕಂಡುಬಂದರೆ ಇಸ್ರೋಗೆ ಹೊಸ ಅವಕಾಶಗಳು ಲಭಿಸಬಹುದು, ಅಂತಾರಾಷ್ಟ್ರೀಯ ಸಹಕಾರಗಳಲ್ಲಿ ಮೊದಲ ಸ್ಥಾನ ಪಡೆಯುವಂತಾಗಬಹುದು. ಮತ್ತೊಂದೆಡೆ ನಾಸಾ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದ ಹಲವಾರು ಭಾರತೀಯ ಮೂಲದ ವಿಜ್ಞಾನಿಗಳು ಈಗ ತಮ್ಮ ಕೆಲಸ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇದು ಟೆಕ್ನಿಕಲ್ ಬ್ರೈನ್ ಡ್ರೈನ್ ಅಥವಾ ಉದ್ಯೋಗದ ಜಾಗತಿಕ ರೂಪಾಂತರವನ್ನು ಸೂಚಿಸುತ್ತದೆ. ನಾಸಾದಿಂದ 2000ಕ್ಕೂ ಹೆಚ್ಚು ಉದ್ಯೋಗಿಗಳ ನಿರ್ಗಮನವು ಬಾಹ್ಯಾಕಾಶ ವಿಜ್ಞಾನದಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಇದು ಭಾರತದ ಇಸ್ರೋ ಚೌಕಟ್ಟಿನಲ್ಲಿ ಹೊಸ ಅವಕಾಶಗಳನ್ನು ತರುತ್ತೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.